ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆದ ಇನ್ಫಾರ್ಮೇಟಿವ್ ವಿಷಯವನ್ನ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಯಾಕೆ ಅಂತಂದ್ರೆ ನೋಡಿ, ಈ ಒಂದು ಉಪಾಯವನ್ನ ಮಾಡಿ ನೋಡಿ, ನಿಮಗೆ ನಲವತ್ತೊಂದು ದಿವಸದಲ್ಲಿಯೇ ಸಾಲ ತೀರೋದಕ್ಕೆ ಶುರುವಾಗತ್ತೆ. ಅಂತಹ ಎಲ್ಲೂ ಕೇಳಿರಲಾರದಂತಹ ಅಪರೂಪದ ಸಾವಿರಾರು ವರ್ಷಗಳ ರಹಸ್ಯ ರೆಮಿಡಿಯನ್ನ ಇವತ್ತು ನಾನು ನಿಮ್ಮ ಮುಂದೆ ಹೇಳಕ್ ಬಂದಿದ್ದೀನಿ. ಸಾಲ ಎಲ್ಲರ ಜೀವನದಲ್ಲಿ ಇರುತ್ತೆ, ಶೂಲದ ರೀತಿ ಚುಚ್ಚುತ್ತಾ ಇರುತ್ತೆ. ಸಾಲ ಒಂದು ಸಾಲವನ್ನು ಮಾಡಿ ಇನ್ನೊಂದು ಸಾಲ ತೀರಿಸ್ಬೇಕು, ಒಂದು ಸಾಲವನ್ನು ಮಾಡಿ ಇನ್ನೊಂದು ಸಾಲ ತೀರಿಸ್ಬೇಕು, ಹೀಗೆ ಆ ಸಾಲ ತನ್ನ ಸುಳಿಯ ಕದಂಬ ಬಾಹುವಿನಲ್ಲಿ ನಿಮ್ಮನ್ನ ಹಿಡಿದು ಬಿಟ್ಟಿರುತ್ತೆ. ಹಾಗಾದ್ರೆ ಅದರಿಂದ ಮುಕ್ತಿನೇ ಇಲ್ವಾ ಗುರುಜಿ? ಸಾಲ ತೀರ್ಸೋದಕ್ಕಾಗೋದೇ ಇಲ್ವಾ ಅಂತೀರಾ? ಖಂಡಿತ ಆಗತ್ತೆ. ಅದಕ್ಕೆ ಪರಿಹಾರವನ್ನ ತಂದಿದ್ದೀನಲ್ಲ ಇವತ್ತಿನ ನೇರ ಪ್ರಸಾರದಲ್ಲಿ. ಮೂರು ಮುತ್ತಿನಂತಹ ಉಪಾಯವನ್ನ ಹೇಳ್ಕೊಡ್ತೀನಿ. ಮೂರರಲ್ಲಿ ಯಾವುದಾದ್ರೂ ಒಂದು ಉಪಾಯವನ್ನ ಮಾಡ್ಕೊಳ್ಳಿ, ನಿಮಗೆ ಅನುಕೂಲ ಆಗಿದ್ದು ಬರೆದು ಕೊಡ್ತೀನಿ. ನಿಮ್ಮ ಸಾಲ ಒಂದು ರೂಪಾಯಿನೂ ಇರಲ್ಲ, ಎಲ್ಲನೂ ಹೊರಟು ಹೋಗುತ್ತೆ ಅಂತ ಅಪರೂಪದ ರಹಸ್ಯದ ರೆಮಿಡಿಯನ್ನು ಹೇಳ್ಕೊಡ್ತೀನಿ. ಆ ರಹಸ್ಯ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದ್ರೂ ಜೀತ್ ಮೀಡಿಯಾ ವಾಹಿನಿಯನ್ನ ಮತ್ತು ಈ ಕಾರ್ಯಕ್ರಮದ ಹೆಸರು ದಾರಿದೀಪ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮೀ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೀಯವಾಗುತ್ತೆ. ಅದರ ಜೊತೆಗೆ ವೀಕ್ಷಕರೇ, ನಿಮಗೆ ವಿಶೇಷವಾಗಿ ಯಾವ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನು ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಕೊಡ್ತೀವಿ. ಅದನ್ನು ಕೂಡ ನೀವು ಒಬ್ಬ ಲಕ್ಕಿ ವೀಕ್ಷಕರು ನೇರವಾಗಿ ಸ್ಟುಡಿಯೋಗೆ ಬಂದು ಒಂದು ಮೊಬೈಲ್ ಫೋನ್ ಅನ್ನ ಕಾಣಿಕೆ ರೂಪದಲ್ಲಿ ನಾವು ಉಡುಗೊರೆಯಾಗಿ ಕೊಡ್ತಾ ಇದ್ದೀವಿ. ನೀವು ಈ ಎಲ್ಲ ಬಹುಮಾನವನ್ನು ಗೆಲ್ಲಬೇಕು ಅಂದ್ರೆ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಅದೇ ರೀತಿ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ ವೀಕ್ಷಕರೇ. ಆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆಯಲ್ಲ, ಅದನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ನಮಗೆ ಯಾವ ರೀತಿ ಲಾಭ ಗುರುಗಳೇ ಅಂತೀರಾ? ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಡಿಯೋ, ನೇರ ಪ್ರಸಾರ, ಆಧ್ಯಾತ್ಮ, ವಾಸ್ತು, ಜ್ಯೋತಿಷ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಮೆಂಬರ್ಸ್ಗಳು ಮಾತ್ರ ಎಂಜಾಯ್ ಮಾಡಬಹುದು. ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಚಾನಲ್ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡಬಹುದು ವೀಕ್ಷಕರೇ. ಈ ಸೌಲಭ್ಯ ಬಳಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಸಂಚಿಕೆ ಕುತೂಹಲದಿಂದ ನೋಡ್ತಾ ಇರಿ. ಸಾಲ ತೀರ್ಸೋದಕ್ಕೆ ಒಂದು ದೇವರ ಮನೆಯಲ್ಲಿ ವಸ್ತುವನ್ನ ಇಟ್ಟು ಪೂಜೆ ಮಾಡಬೇಕು, ಅದನ್ನು ಕೂಡ ಈ ಸಂಚಿಕೆಯ ಕೊನೆಗೆ ತೋರಿಸ್ತೀನಿ. ಬನ್ನಿ, ಮೊದಲನೆಯ ಒಂದು ಉಪಾಯವನ್ನ ಹೇಳ್ಕೊಟ್ಬಿಡ್ತೀನಿ ನಿಮ್ಗೆ ವೀಕ್ಷಕರೇ.
ವೇದಗಳಲ್ಲಿ ಹೇಳಿರುವ ಪ್ರಕಾರ ಮೊದಲನೆಯದಾಗಿ ಸೂರ್ಯನಿಗೆ ಸಂಬಂಧಿಸಿದ ಒಂದು ರೆಮಿಡಿ ಹೇಳ್ಕೊಡ್ತೀನಿ. ಇದನ್ನ ನಲವತ್ತೊಂದು ದಿನ ಮಾಡಿ ನೋಡಿ. ಸ್ತ್ರೀಯರಾದ್ರೆ ತಮ್ಮ ಮುಟ್ಟಿನ ದಿನಗಳಲ್ಲಿ ನಾಲ್ಕು ದಿನ ಆ ಪೀರಿಯಡ್ಸ್ ದಿನಗಳಲ್ಲಿ ಬಿಟ್ಟು ಕಂಟಿನ್ಯೂ ಮಾಡ್ಬೋದು. ಆ ಮೂರ್ನಾಲ್ಕು ದಿವಸ ಬಿಟ್ಟಿರ್ತೀರಲ್ಲ, ಅದನ್ನು ಮತ್ತೆ ನೀವು ಕಂಟಿನ್ಯೂ ಮಾಡ್ಕೊಳ್ಳಿ, ಮತ್ತೆ ಹೊಸದಾಗಿ ಸ್ಟಾರ್ಟ್ ಮಾಡುವ ಅವಶ್ಯಕತೆ ಇಲ್ಲ. ಏನ್ ಮಾಡಬೇಕು? ಇದನ್ನ ಯಾರಾದರೂ ಮಾಡ್ಬೋದು, ಪುರುಷರು ಸ್ತ್ರೀಯರು ಯಾರಾದರೂ ಮಾಡ್ಬೋದು. ಸಾಲ ತುಂಬಾ ಆಗಿದ್ರೆ ತೀರ್ಸೋದಕ್ಕೆ, ಬೇಗ ತೀರೋದಕ್ಕೆ ಮೊದಲನೇ ಉಪಾಯ ಋಗ್ವೇದದಲ್ಲಿ ಹೇಳಿರ್ತಕ್ಕಂತಹ ಋಣಮೋಚನ ಸೂರ್ಯ ಉಪಾಯ ಅಂತ ಬರುತ್ತೆ. ಅಂದರೆ ಸಾಲ ತೀರಿಸಲಿಕ್ಕೆ ಸೂರ್ಯನ ಸಹಾಯವನ್ನ ಪಡೆದು ಮಾಡುವಂತಹ ಉಪಾಯ. ಏನ್ ಮಾಡಬೇಕು ಅಂತಂದ್ರೆ, ಇದನ್ನ ನಲವತ್ತೊಂದು ದಿವಸ ಕಂಟಿನ್ಯೂಸ್ ಆದರೂ ಮಾಡಬಹುದು. ಇಲ್ಲ ಗುರುಗಳೇ, ನಮಗೆ ಡೈಲಿ ಮಾಡೋಕ್ಕಾಗಲ್ಲ ಅಂದ್ರೆ ಅಟ್ಲೀಸ್ಟ್ ನಲವತ್ತೊಂದು ಭಾನುವಾರನಾದ್ರೂ ಮಾಡಬಹುದು. ಆಯ್ಕೆ ನಿಮಗ್ ಬಿಟ್ಟಿದ್ದು. ಕಂಟಿನ್ಯೂಸ್ ಆಗಿ ಸಂಡೆಯಿಂದ ಆರಂಭ ಮಾಡಿ, ಭಾನುವಾರದಿಂದ ಆರಂಭ ಮಾಡಿದ್ರೆ ಕಂಟಿನ್ಯೂಸ್ ಆಗಿ ನಲವತ್ತೊಂದು ದಿವಸ ಮಾಡಿ. ಇಲ್ಲ ಗುರುಗಳೇ, ನಮಗೆ ಸಮಯದ ಅಭಾವ ಇರುತ್ತೆ, ಆಗಲ್ಲ, ಕೆಲವೊಂದು ಪ್ರಾಬ್ಲಮ್ಸ್ ಇರುತ್ತೆ ಅಂದ್ರೆ ನಲವತ್ತೊಂದು ಸಂಡೇ, ನಲವತ್ತೊಂದು ಭಾನುವಾರನಾದ್ರೂ ಮಾಡಬಹುದು. ಏನ್ ಮಾಡ್ಬೇಕು? ಒಂದು ತಾಮ್ರದ ಲೋಟ ತಗೊಳ್ಳಿ. ಆ ತಾಮ್ರದ ಲೋಟದಲ್ಲಿ ಕುಡಿಯುವ ನೀರನ್ನು ತುಂಬಿಕೊಳ್ಳಿ. ಕುಡಿಯುವ ನೀರನ್ನು ತುಂಬಿಕೊಂಡು ಅದರ ಒಳಗಡೆ ಕೆಂಪು ಚಂದನದ ಪೂಜೆಯ ಪುಡಿ ಸಿಗುತ್ತೆ, ಡ್ರೈ ಪೌಡರ್. ಇಲ್ಲಿ ನೋಡಿ, ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ. ದೇವರ ಪೂಜಾ ಸಾಮಗ್ರಿ ಅಂಗಡಿಯಲ್ಲಿ ಲಾಲ ಚಂದನ ಅಂತ ಹೇಳ್ತಾರೆ. ಈ ರೀತಿಯಾದಂತಹ ಕೆಂಪು ಚಂದನದಿಂದ ಮಾಡಿದಂತಹ ಪುಡಿ ನಿಮಗೆ ದೇವರ ಪೂಜಾ ಸಾಮಗ್ರಿ ಅಂಗಡಿಯಲ್ಲಿ ಸಿಗುತ್ತೆ. ತಾಮ್ರದ ಲೋಟದಲ್ಲಿ ಒಂದೇ ಒಂದು ಚಿಟಿಕೆ ಕೆಂಪು ಚಂದನದ ಪುಡಿ, ಒಂದು ಕೆಂಪು ಹೂವು, ಅದರ ಜೊತೆ ಜೊತೆಗೆ ಇಷ್ಟೇ ಇಷ್ಟು ಸಣ್ಣ ತುಂಡು ಬೆಲ್ಲ, ಈ ಮೂರೂ ಪದಾರ್ಥವನ್ನ ಸೇರಿಸಿ ಉದಯಿಸುತ್ತಿರುವ ಸೂರ್ಯನನ್ನ ನೋಡ್ತಾ ನೋಡ್ತಾ, ಅಂದ್ರೆ ನೀವು ಉದಯಿಸುತ್ತಿರುವ ಸೂರ್ಯನನ್ನ ನೋಡ್ತಾ ನೋಡ್ತಾ ಅರ್ಘ್ಯ ಕೊಡಬೇಕು ಅಂದ್ರೆ ಸೂರ್ಯ ಉದಯಿಸುವುದಕ್ಕಿಂತ ಮುಂಚೆ ಎದ್ದೇಳಬೇಕು, ಎದ್ದು ಸ್ನಾನ ಮಾಡಿ ರೆಡಿ ಇರಬೇಕು. ಯಾಕೆಂದ್ರೆ ಸಾಲ ತೀರ್ಬೇಕಲ್ಲ. ಸಾಲ ತೀರ್ಬೇಕು ಅಂದ್ರೆ ನಲವತ್ತೊಂದು ದಿವಸ ಸೂರ್ಯನ ಉಪಾಸನೆಯನ್ನ ಮಾಡಬೇಕು, ಕಷ್ಟಪಡಬೇಕು, ಸಾಲ ತೀರುತ್ತೆ, ಖಂಡ ಕಡಾಖಂಡಿತವಾಗಿ ತೀರುತ್ತೆ. ಸೂರ್ಯ ಉದಯಕ್ಕಿಂತ ಮುಂಚೆ ಎದ್ದು ಸ್ನಾನ ಪೂಜಾದಿಗಳನ್ನ ಮಾಡಿ, ಇನ್ನೇನು ಸೂರ್ಯ ಉದಯ ಆಗ್ತಾ ಇದ್ದಾನೆ ಅನ್ನೋಷ್ಟೊತ್ತಿಗೆ ತಾಮ್ರದ ಲೋಟದಲ್ಲಿ ಕುಡಿಯುವ ನೀರನ್ನು ತುಂಬಿಸಿ ಅದರ ಒಳಗಡೆ ಚಿಟಿಕೆ ಕೆಂಪು ಚಂದನದ ಪುಡಿ, ಒಂದು ಕೆಂಪು ಹೂವು ಮತ್ತು ಸ್ವಲ್ಪ ತುಂಡು ಬೆಲ್ಲವನ್ನ ಹಾಕಿ ಉದಯಿಸುತ್ತಿರುವ ಸೂರ್ಯನನ್ನ ನೋಡ್ತಾ ನೋಡ್ತಾ ಈ ರಹಸ್ಯ ಬೀಜ ಮಂತ್ರವನ್ನ ಬರ್ಕೊಳ್ಳಿ, ಹೇಳ್ತೀನಿ. ಓಂ ಋಣಮೋಚಕಾಯ ನಮಃ, ಓಂ ಋಣಮೋಚಕಾಯ ನಮಃ ಅಂತ ಉದಯಿಸುತ್ತಿರುವ ಸೂರ್ಯನನ್ನ ನೋಡ್ತಾ ನೋಡ್ತಾ ಅರ್ಘ್ಯ ಕೊಡಬೇಕು. ಇಪ್ಪತ್ತೊಂದು ಸಲ ಮಂತ್ರ ಹೇಳಬೇಕು. ಇಪ್ಪತ್ತೊಂದು ಸಲ ಮಂತ್ರ ಹೇಳೋಷ್ಟರಲ್ಲಿ ನಿಮ್ಮ ಲೋಟದಲ್ಲಿರುವಂತಹ ನೀರು, ಆ ಏನು ಆ ಕೆಂಪು ಚಂದನದ ಪುಡಿಯನ್ನ ಬೆರೆಸಿರುವಂತಹ ನೀರು, ಬೆಲ್ಲದ ತುಂಡು, ಅದೇ ರೀತಿ ಕೆಂಪು ಎಲ್ಲಾ ನೆಲದ ಮೇಲೆ ಬೀಳಬೇಕು. ಇದು ಮುಗೀತು ಅರ್ಘ್ಯ ಕೊಟ್ಟಂಗೆ. ಈ ರೀತಿಯಾಗಿ ನೀವು ನಲವತ್ತೊಂದು ದಿನ ಭಾನುವಾರದಿಂದ ಶುರು ಮಾಡಿ ನಲವತ್ತೊಂದು ದಿನ ಅಥವಾ ನಲವತ್ತೊಂದು ಭಾನುವಾರ ಮಾಡಿದ್ದೇ ಆದಲ್ಲಿ ಚಾಲೆಂಜ್ ಮಾಡ್ತೀನಿ, ಬರೆದಿಟ್ಕೊಳ್ಳಿ, ನಿಮ್ಮ ಸಾಲ ಪೂರ್ತಿ ತೀರುತ್ತೆ. ಇದು ಋಗ್ವೇದದಲ್ಲಿ ಬರೆದಂತಹ ಋಣಮೋಚನ ಸೂರ್ಯ ಉಪಾಯ ಅಂತ ಹೇಳಿ ಮಾಡಿ ನೋಡಿ. ಇದು ಒಂದನೇ ಉಪಾಯ. ಇನ್ನ ಎರಡನೇದ್ದೇನಪ್ಪಾ ಅಂತಂದ್ರೆ ನೋಡಿ, ಋಣ ವಿಮೋಚನ ಮೃತ್ತಿಕಾ ಸ್ನಾನ ಅಂತ ಹೇಳ್ತಾರೆ. ಮೃತ್ತಿಕಾ ಅಂತಂದ್ರೆ ನಮಗೆ ತುಳಸಿಯ ಒಂದು ಹತ್ತಿರದಲ್ಲಿ ಸಿಗುವಂತಹ ಅಪರೂಪದ ಒಂದು ಮಣ್ಣು, ಮೃತ್ತಿಕೆ, ಮೃತ್ತಿಕಾ ಅಂತ ಹೇಳ್ತಾರೆ ಅದಕ್ಕೆ. ಋಣ ವಿಮೋಚನ ಮೃತ್ತಿಕಾ ಸ್ನಾನವನ್ನ ಮಾಡಬಹುದು, ಎರಡನೇ ಉಪಾಯ. ಅದನ್ನ ಹೇಗ್ ಮಾಡಬೇಕು ಅಂತಂದ್ರೆ ನೋಡಿ, ನಲವತ್ತೊಂದು ಶನಿವಾರ ನಲವತ್ತೊಂದು ಶನಿವಾರ ಏನ್ ಮಾಡ್ಬೇಕು ಅಂತಂದ್ರೆ ತುಳಸಿ ಗಿಡದ ಕೆಳಗೆ ಇರುವಂತಹ ಹಸಿ ಮಣ್ಣನ್ನ, ಅಂದ್ರೆ ನೀರ್ ಹಾಕಿದ್ಮೇಲೆ ಮಣ್ಣು ಹಸಿಯಾಗಿರುತ್ತಲ್ಲ, ಅಕಸ್ಮಾತ್ ಹಾಕಿಲ್ಲ ಅವತ್ತು ಅಂದ್ರೆ ಒಣ ಮಣ್ಣನ್ನೇ ತಗೋಬಹುದು. ಒಣ ಮಣ್ಣನ್ನ ತಗೊಂಡು ಅದಕ್ಕೆ ಶುದ್ಧವಾದ ಕುಡಿಯೋ ನೀರನ್ನ ಸೇರಿಸಿ ಸ್ವಲ್ಪ ಮಣ್ಣನ್ನ ಒದ್ದೆ ಮಾಡ್ಕೋಬಹುದು. ಮಾಡಿಕೊಂಡು ಸ್ನಾನ ಮಾಡೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಕಾಲುಗಳಿಗೆ, ಕೈಗೆ, ತಲೆಗೆ, ಮೈಗೆ ತುಳಸಿ ಗಿಡದ ಕೆಳಗೆ ಇರುವಂತಹ ಮಣ್ಣನ್ನ ಹಚ್ಚಿಕೊಂಡು ಸ್ನಾನ ಮಾಡಬೇಕು. ನಲವತ್ತೊಂದು ಶನಿವಾರ ಸ್ನಾನ ಮಾಡಬೇಕಾದ್ರೆ ಇಪ್ಪತ್ತೊಂದು ಸಲ ಈ ಮಂತ್ರವನ್ನ ಹೇಳಬೇಕು. ಬರೆದಿಟ್ಕೊಳ್ಳಿ. ಯಾವ ಮಂತ್ರ? ಓಂ ಪೃಥ್ವೈ ನಮಃ. ಪೃಥ್ವಿ, ಪೃಥ್ವಿ ಭೂಮಿ. ಓಂ ಪೃಥ್ವೈ ನಮಃ, ಓಂ ಪೃಥ್ವೈ ನಮಃ, ಓಂ ಪೃಥ್ವೈ ನಮಃ, ಓಂ ಪೃಥ್ವೈ ನಮಃ. ಈ ಮಂತ್ರವನ್ನ ಇಪ್ಪತ್ತೊಂದು ಸಲ ಹೇಳ್ತಾ ಹೇಳ್ತಾ ತುಳಸಿಯ ಗಿಡದ ಕೆಳಗಿರುವಂತಹ ಮಣ್ಣನ್ನ ಮೈಗೆ ಲೇಪನ ಮಾಡಿಕೊಂಡು ನಲವತ್ತೊಂದು ಶನಿವಾರ ಸ್ನಾನ ಮಾಡಿದ್ರೆ ಸಾಲ ಪೂರ್ತಿ ತೀರುತ್ತೆ. ಇದು ಎರಡನೇ ಉಪಾಯ. ಇನ್ನ ಮೂರನೇ ಉಪಾಯ, ನಾಲ್ಕು ಉಪಾಯ ತಂದಿದ್ದೀನಿ, ಮೂರನೇ ಉಪಾಯವನ್ನು ಕೂಡ ಹೇಳ್ತೀನಿ. ಆ ಮೂರನೇ ಉಪಾಯ, ನಾಲ್ಕನೇ ಉಪಾಯ ಹೇಳೋದಕ್ಕಿಂತ ಮುಂಚೆ ಒಂದು ಶುಭ ಸಮಾಚಾರ ಹೇಳ್ಬಿಡ್ತೀನಿ ನಿಮಗೆ, ಗುಡ್ ನ್ಯೂಸ್. ಅದೇನಪ್ಪಾ ಅಂದ್ರೆ, ನಮ್ಮ ಒಬ್ಬ ವೀಕ್ಷಕರು ಕರೆ ಮಾಡಿ ಮೆಸೇಜ್ ಮಾಡಿ ಸಂತೋಷ ಹಂಚ್ಕೊಂಡಿದ್ದಾರೆ. ಗುರುಗಳೇ, ನನಗೆ ಎರಡು ಲಕ್ಷ ಸಾಲ ಇತ್ತು, ನನಗೆ ಐದು ವರ್ಷದಿಂದ ತೀರ್ಸಕ್ಕಾಗಿರ್ಲಿಲ್ಲ. ನಾನು ಅವ್ರಿಗೆ ಜಾತಕ ಪರಿಶೀಲನೆ ಮಾಡಿ ಒಂದು ವಸ್ತು ಸಜೆಸ್ಟ್ ಮಾಡಿದ್ದೆ.
ಈ ವಸ್ತು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ ನಿಮಗೆ ಮೂರೇ ತಿಂಗಳಲ್ಲಿ ಸಾಲ ತೀರುತ್ತೆ ಅಂತ. ಆ ಸಾಲನೂ ತೀರಿದೆ. ಅದರ ಜೊತೆಗೆ ಅವ್ರ ಮಗನಿಗೆ ಮೊನ್ನೆ ಕೆಸೆಟ್ ರಿಸಲ್ಟ್, ಅದು ಲೆಕ್ಚರರ್ಗೆ ಸಂಬಂಧಪಟ್ಟಂತಹ ಒಂದು ಸರ್ಕಾರಿ ಹುದ್ದೆ ಏನಿರುತ್ತೆ ಅದರ ರಿಸಲ್ಟ್ ಕೂಡ ಕ್ಲಿಯರ್ ಆಗಿದೆ. ಒಂದೇ ಮನೆಯಲ್ಲಿ ಇಬ್ಬರಿಗದು ವರ್ಕೌಟ್ ಆಗಿದೆ. ಆ ವಸ್ತು ಪೂಜೆ ಮಾಡೋದ್ರಿಂದ ಅವ್ರ ಮಗನಿಗೆ ಕೇವಲ ಹತ್ತು ಮಾರ್ಕ್ಸ್ ಅಲ್ಲಿ ಇಪ್ಪತ್ತು ಮಾರ್ಕ್ಸ್ ಅಲ್ಲಿ ಎಕ್ಸಾಮ್ ಫೇಲ್ ಆಗ್ತಾ ಇತ್ತು. ಆ ವಸ್ತುವನ್ನ ಪೂಜೆ ಮಾಡಿದ್ಮೇಲೆ ಅವರಿಗೆ ಒಂದೇ ಒಂದು ಸಿಟ್ಟಿಂಗಿಗೆ ಕೆ ಸೆಟ್ ಎಕ್ಸಾಮ್ ಪಾಸ್ ಆಯಿತು, ಸರ್ಕಾರಿ ನೌಕರಿ ಸಿಗುವಂತ ಯೋಗ ಬಂದಿದೆ. ಅದರ ಜೊತೆ ಜೊತೆಗೆ ಅವರ ತಂದೆಗೆ ಸುಮಾರು ಎರಡು ಲಕ್ಷದ ರೂಪಾಯಿ ಸಾಲ ಐದು ವರ್ಷದಿಂದ ತೀರ್ಸಕ್ಕಾಗ್ತಿರ್ಲಿಲ್ವಂತೆ, ಅದು ಕೂಡ ಮೂರೇ ತಿಂಗಳಲ್ಲಿ ತೀರಿದೆ. ಪರಮ ಪವಿತ್ರವಾದಂತ ವಸ್ತುವನ್ನ ತೋರಿಸ್ಬಿಡ್ತೀನಿ. ಈ ವಸ್ತುವನ್ನ ಕೂಡ ಮನೆಯಲ್ಲಿಡೋದ್ರಿಂದ ಸಾಲ ಬೇಗ ತೀರುತ್ತೆ. ಅದು ಯಾವುದು ಅಂದ್ರೆ ಆದಿಶಕ್ತಿ ಪರಾಶಕ್ತಿ ನಿರ್ಮಾಣ ಮಾಡಿರುವಂತಹ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ವೀಕ್ಷಕರೇ. ಇದು ಯಾರ ಮನೆಯಲ್ಲಿರುತ್ತೆ ಸಾಲ ಬೇಗ ತೀರುತ್ತೆ. ಒಂದ್ಸಲ ಸಾಲ ತೀರು ಹೋಯ್ತು ಅಂದ್ರೆ ಜನ್ಮ ಪರ್ಯಂತ ಅವರು ಸಾಲ ಮಾಡೋದಿಲ್ಲ. ಕೈಯಲ್ಲಿ ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಇದು ಎಲ್ಲಿದೆ ಸಾಲ ಬೇಗ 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 ತೀರುತ್ತೆ. ನಿಮ್ಗೂ ಕೂಡ ಸಾಲದ ಸಮಸ್ಯೆ ಇದ್ರೆ ಈ ಮಹಾಲಕ್ಷ್ಮಿ ಶ್ರೀಚಕ್ರ ಮಂತ್ರ ಯಂತ್ರವನ್ನ ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಮರಿಬೇಡಿ. ಗುರುಗಳು ಇದು ಎಲ್ಲಿ ಸಿಗುತ್ತೆ ಅಂತೀರಾ? ಜೀತ್ ಮೀಡಿಯಾದಲ್ಲಿ ಸಿಗುತ್ತೆ. ನಾನೇ ನನ್ನ ಕೈಯಾರೆ ಪೂಜೆ ಮಾಡಿ ಹದಿನೈದರಿಂದ ಇಪ್ಪತ್ತು ಲಕ್ಷ ಸಿದ್ಧಿ ಜಪ ಮಾಡಿ ನಿಮ್ಮ ಹೆಸರಲ್ಲಿಟ್ಟು ಮೂವತ್ತರಿಂದ ನಲವತ್ತು ದಿವಸ ಆದ್ಮೇಲೆ ನಿಮ್ಮನೆ ಕಳಿಸ್ತೀನಿ. ಇದನ್ನ ತರಿಸ್ಕೋಬೇಕಾ? ನಂಬರ್ ತೋರಿಸ್ತೀನಿ. ಈ ನಂಬರ್ಗೆ ತಾವು ಕರೆ ಮಾಡೋದು ಬೇಡ, ವಾಟ್ಸಪ್ ಅಲ್ಲಿ ರಿಕ್ವೆಸ್ಟ್ ಹಾಕಿ ನನಗೆ ಗುರುಗಳು ಶ್ರೀಚಕ್ರ ಯಂತ್ರ live ಅಲ್ಲಿ ತೋರಿಸಿದ್ರು ಸಾಲ ತೀರ್ಸೋದಕ್ಕೆ ಅಂತ ಹೇಳಿ ಅದನ್ನು ಕಳಿಸಿ ಅಂತ ಇಲ್ಲಿ ಇಲ್ಲಿ ಕಾಣಿಸುವಂತ ನಂಬರ್ಗೆ ರಿಕ್ವೆಸ್ಟ್ ಹಾಕಿ ನಮ್ಮ ತಂಡ ನಿಮಗೆ ವಾಟ್ಸಪ್ ಅಲ್ಲಿ ಇದನ್ನ ಹೇಗೆ ಖರೀದಿ ಮಾಡಬೇಕು, ಇದರ ದರ ಎಷ್ಟು ಎಲ್ಲ ವಿವರ ಕೊಡುತ್ತೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಇದಕ್ಕೆ ಶ್ರೀಚಕ್ರ ಯಂತ್ರ ಬೇಕು ಸಾಲ ತೀರ್ಸೋದಕ್ಕೆ, ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಇಲ್ಲಿ ರಿಕ್ವೆಸ್ಟ್ ಹಾಕಿ ನಮ್ಮ ತಂಡ ನಿಮ್ಮನೆ ಕಳಿಸ್ಕೊಡುತ್ತೆ ಶ್ರೀಚಕ್ರ ಯಂತ್ರವನ್ನು. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿರಿ ಅನ್ಕೊಂಡಿದ್ದೀನಿ. ಈಗ ಮುಂದಿನ ಉಪಾಯವನ್ನ ನೋಡ್ಲಿಕ್ಕಾಗಿ ವೀಕ್ಷಕರೇ, ಕೊನೆಯ ಉಪಾಯ ಇದು. ಇದು ಕೂಡ ವೇದ ಪುರಾಣಗಳಲ್ಲಿ ಉಲ್ಲೇಖವಾಗಿರುವಂಥದ್ದು. ಋಣಮೋಚನ ಮಂಗಳ ದೀಪ ಅಂತ ಹೇಳ್ತಾರೆ. ಋಣಮೋಚನ ಮಂಗಳ ದೀಪ ಉಪಾಯ. ಇದನ್ನ ಸರಿಸುಮಾರು ನಲವತ್ತೊಂದು ಮಂಗಳವಾರ ನಲವತ್ತೊಂದು ಮಂಗಳವಾರ ಆಂಜನೇಯ ದೇವಸ್ಥಾನ ಅಥವಾ ಸುಬ್ರಹ್ಮಣ್ಯ ದೇವಸ್ಥಾನ ಯಾವುದಾದ್ರೂ ಎರಡು ದೇವಸ್ಥಾನದಲ್ಲಿ ಒಂದನ್ನು ಚೂಸ್ ಮಾಡ್ಕೊಳ್ಳಿ. ಒಂದು ವಾರ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ದೀಪ ಬೆಳಗಿದ್ರೆ ಇನ್ನೊಂದು ವಾರ ಆಂಜನೇಯ ಬೇಡ. ನಲವತ್ತೊಂದು ವಾರ ಮಂಗಳ ನಲವತ್ತೊಂದು ಮಂಗಳವಾರ ನೀವು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಬೆಳಗಿದ್ರಿ ಅಂದ್ರೆ ನಲವತ್ತೊಂದು ಮಂಗಳವಾರ ಅದೇ ದೇವಸ್ಥಾನದಲ್ಲಿ ಬೆಳಗಿ. ಇಲ್ಲ ನಲವತ್ತೊಂದು ಮಂಗಳವಾರ ಆಂಜನೇಯನ ದೇವಸ್ಥಾನದಲ್ಲಿ ಬೆಳಗಿದ್ರೆ ಆಂಜನೇಯನ ದೇವಸ್ಥಾನದಲ್ಲಿ ಬೆಳಗಿ. ಏನ್ ಮಾಡ್ಬೇಕು ಅಂದ್ರೆ ಋಣಮೋಚನ ಮಂಗಳ ದೀಪ ಅಂತ ಹೇಳ್ತಾರೆ ಇದಕ್ಕೆ. ಗೋಧಿ ಹಿಟ್ಟನ್ನ ತಗೋಬೇಕು. ಗೋಧಿ ಹಿಟ್ಟು, ಗೋಧಿ ಹಿಟ್ಟಿನಲ್ಲಿ ನೀರು ಹಾಕಿ ಈ ರೀತಿಯಾಗಿ ತಾವು ದೀಪವನ್ನ ರೆಡಿ ಮಾಡ್ಕೊಳ್ಳಿ. ಇಲ್ಲಿ ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ ನೋಡಿ. ಇವರು ಗೋಧಿ ಹಿಟ್ಟಿನಲ್ಲಿ ದೀಪವನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಗೋಧಿ ಹಿಟ್ಟಿನಿಂದ ದೀಪ ರೆಡಿ ಮಾಡಿ ನಾಲ್ಕು ಕಡೆಗೆ ಅರಿಶಿಣ ಕುಂಕುಮ ಹಚ್ಚಿ ಒಂದು ತುಪ್ಪದ ದೀಪವನ್ನ ಅದರಲ್ಲಿ ಬೆಳಗಿ. ಎಲ್ಲಿ? ಆಂಜನೇಯನ ದೇವಸ್ಥಾನದ ಆವರಣದಲ್ಲಿ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ನಲವತ್ತೊಂದು ಮಂಗಳವಾರ, ಪ್ರತಿ ಮಂಗಳವಾರ ನಲವತ್ತೊಂದು ಮಂಗಳವಾರ ಆಂಜನೇಯ ಅಥವಾ ಸುಬ್ರಹ್ಮಣ್ಯ ದೇವಸ್ಥಾನದ ಆವರಣದಲ್ಲಿ ಗೋಧಿ ಹಿಟ್ಟಿನ ದೀಪದಲ್ಲಿ ತುಪ್ಪದ ತುಪ್ಪವನ್ನ ಹಾಕಿ ದೀಪವನ್ನ ಬೆಳಗೋದ್ರಿಂದ ಸಾಲ ಡೆಫಿನೆಟ್ ಆಗಿ ತೀರುತ್ತೆ. ಇದರಲ್ಲಿ ಎರಡು ಬಟ್ಟಲ ಅಡಿಕೆಯನ್ನ ಕೂಡ ಹಾಕ್ಬೇಕು. ದೀಪದ ಒಳಗಡೆ ಬಟ್ಟಲ ಅಡಿಕೆ ಕೂಡ ಹಾಕ್ಬೇಕು. ಮಂತ್ರ ಮಂತ್ರ ಇಪ್ಪತ್ತೊಂದು ಇಪ್ಪತ್ತೇಳು ಸಲ ಈ ಮಂತ್ರವನ್ನ ಹೇಳಬೇಕಾಗತ್ತೆ ದೀಪ ಬೆಳಗಿ. ಯಾವುದು? ಓಂ ಕ್ರೀಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಬರ್ದಿಟ್ಕೊಳ್ಳಿ, ನಿಮ್ಮ ಅನುಕೂಲಕ್ಕೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ. ಓಂ ಕ್ರೀಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ದೀಪ ಬೆಳಗಿ ಅದ್ರ ಮುಂದೆ ಕೂತು ನಮಸ್ಕಾರ ಮಾಡ್ತಾ ಇಪ್ಪತ್ತೇಳು ಸಲ ಈ ಮಂಗಳನ ಮಂತ್ರವನ್ನ ಹೇಳಿದ್ದೇ ಆದಲ್ಲಿ ನಲವತ್ತೊಂದು ಮಂಗಳವಾರದೊಳಗಡೆ ಖಡಾಖಂಡಿತವಾಗಿ ಸಾಲ ತೀರುತ್ತೆ. ಇವೆಲ್ಲ ವೇದಗಳಲ್ಲಿ ಉಲ್ಲೇಖವಾಗಿರುವಂತಹ ಅಪರೂಪದ ರಹಸ್ಯ ರೆಮಿಡಿಗಳು. ಯಾವುದಕ್ಕೆ? ಸಾಲ ತೀರೋದಕ್ಕೆ. ಈ ವಿಷಯವನ್ನ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ. ಎಲ್ಲರ ಜೀವನದಲ್ಲಿ ಸಾಲ ಅನ್ನೋ ಶೂಲ ಚುಚ್ಚುತ್ತಾ ಇರುತ್ತೆ. ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ನೆರೆಹೊರೆಯವರಿಗೆ ಈ ವಿಡಿಯೋ ಶೇರ್ ಮಾಡಿ. ಯಾಕೆಂದ್ರೆ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ವೀಕ್ಷಕರೇ, ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ. ನೋಡಿ, ಒಂದ್ ರೂಪಾಯಿ ಖರ್ಚು ಮಾಡೋದು ಬೇಡ, ಒಂದ್ ರೂಪಾಯಿ ಯಾರಿಗೆ ಕೊಡೋದು ಬೇಡ. ಅಡ್ಗೆ ಮನೆಯಲ್ಲೇ ಸರಳ ವಸ್ತುಗಳು ಸಿಗುತ್ತೆ, ಅದನ್ನ ತಗೊಳ್ಳಿ, ರೆಮಿಡಿ ಮಾಡಿ. ಉಚಿತ ರೆಮಿಡಿ ಹೇಳ್ಕೊಡ್ತೀನಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಜೀವನದಲ್ಲಿ ಪರಿವರ್ತನೆ ತರಬಲ್ಲಂತ ಇಂಥ ರೆಮಿಡಿಗಳನ್ನ ಮಾಡಿ ನಾವು ಗೆಲ್ಲೋದನ್ನ ನಿಲ್ಸೋದ್ ಬೇಡ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಿಮ್ಮ ನೆಚ್ಚಿನ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತೀನಿ. ಅಪರೂಪದ ರೆಮಿಡಿ ಹೊತ್ಕೊಂಡು ಜೀವನಕ್ಕೆ ಬೆಳಕಾಗಬಲ್ಲಂತ, ಪರಿವರ್ತನೆ ತರಬಲ್ಲಂತ ರೆಮಿಡಿಯೊಂದಿಗೆ. ಈ ವಿಡಿಯೋ ಈಗಲೇ ಎಲ್ರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ನಮಸ್ಕಾರ.